ಒಕ್ಕಲಿಗನುಕ್ಕದಿರೆ ಬಿಕ್ಕುವುದು ಜಗವಿಲ್ಲ ಅಂತ ಕವಿ ಕುವೆಂಪು ಅವರು ಹೇಳಿದರು. ಹೀಗಾಗಿ ದೇಶದ ಜನರನ್ನ ಹೊಟ್ಟೆ ತುಂಬಿಸ್ತಿರೋದು ಅನ್ನದಾತರು. ಈ ಅನ್ನದಾತರ ಬೆನ್ನಿಗೆ ನಿಂತಿದ್ದು ಪವರ್ ಟಿವಿ. mannina maga ಕಾರ್ಯಕ್ರಮದ ಮೂಲಕ ಸಾಧಕ ರೈತರನ್ನ ಪರಿಚಯಿಸುವ ಕೆಲಸವನ್ನ ಮಾಡಿತು. ಈ mannina maga ಕಾರ್ಯಕ್ರಮ ಇವತ್ತು ನೂರು ಸಂಚಿಕೆಗಳನ್ನ ಪೂರೈಸಿದೆ. mannina maga ಕಾರ್ಯಕ್ರಮಕ್ಕೆ ಈ ಪವರ್ ಟಿವಿ ಸಿಬ್ಬಂದಿಯ ಶ್ರಮ ನಿಜಕ್ಕೂ ಶ್ಲಾಘನೀಯವಾದುದು.
ಒಬ್ಬೊಬ್ಬ ಮಣ್ಣಿನ ಮಗನದ್ದು ಒಂದು ವಿಶಿಷ್ಟವಾದಂಥ ಕಥೆನೇ. ಅದರಲ್ಲೂ ಕೂಡ ಇಷ್ಟೊಂದು ಬಗೆಯಲ್ಲಿ ವ್ಯವಸಾಯ ಮಾಡ್ತಾರ, ಕೃಷಿಯಲ್ಲಿ ಇಷ್ಟೊಂದು ಬಗೆ ಇದೆಯಾ, ಇಷ್ಟೊಂದು ರೀತಿಯ ಒಂದು ಬೆಳೆಗಳನ್ನು ಬೆಳೀತಾರ, ಇವೆಲ್ಲವನ್ನ ನಾನು ಕೂಡ ಕಲ್ತ್ಕೊಳ್ಳೋದಕ್ಕೆ ತುಂಬ ಸಹಕಾರಿಯಾಯಿತು. ನೂರು ಎಪಿಸೋಡ್ಗಳನ್ನು ಮಾಡೋದು ಅಂತಂದರೆ ಅದೊಂದು ದೊಡ್ಡ ಹರ್ಕ್ಯುಲಿಯಸನ್ ಟಾಸ್ಕ್ ಅಂತ ಹೇಳ್ತಾರಲ್ಲ, ಅಂಥ ಒಂದು ದೊಡ್ಡ ಕೆಲಸನೇ. ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗಿ ಬಹುತೇಕ ಒಂದು ರೀತಿ ಎಲೆಮರೆ ಕಾಯಿಗಳಂತೆ ಇದ್ದಂತಹ ಆ ಒಬ್ಬೊಬ್ಬ ಮಣ್ಣಿನ ಮಗನನ್ನು ಹೆಕ್ಕಿ ತಂದು ನಾಡಿನ ಜನಕ್ಕೆ ಪರಿಚಯಿಸಿದಂಥ ಅತ್ಯಂತ ವಿಶಿಷ್ಟವಾದ ಕಾರ್ಯಕ್ರಮ. ಒಂದೇ ಒಂದು ದಿನ ಒಂದೇ ಒಂದು ಎಪಿಸೋಡ್ ಕೂಡ ತಪ್ಪಿಸಿದಂತೆ ಕೆಲಸ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಒಂದು ಕಡೆ Sindhura ಆ್ಯಂಡ್ ಟೀಮ್ಗೆ, ಮತ್ತೊಂದು ಕಡೆ ಇಡೀ ನಾಡಿನ ಉದ್ದಗಲಕ್ಕೂ ತಮ್ಮೆಲ್ಲ ಕಷ್ಟಗಳನ್ನು ಬದಿಗೊತ್ತಿ ಓಡಾಡಿ ಬಂದ್ರಲ್ಲ ನಮ್ಮ ಕ್ಯಾಮ್ರಾ ಟೀಮ್ಗೆ, ಇವ್ರಿಗೆ ಇದರ ನಿಜವಾದಂಥ ಒಂದು ಶ್ರೇಯಸ್ಸು ಸಲ್ಲಬೇಕು.
mannina maga ಕಾರ್ಯಕ್ರಮದ ಟೀಮ್ ಎಲ್ರಿಗೂ congratulations, because hundred days complete ಆಗಿದೆ. Means hundred days hundred episodes. ತುಂಬ ಕಲ್ತಿದ್ದೀವಿ ಟೆಕ್ನಿಕಲಿ ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ದೀವಿ. Because ಕರ್ನಾಟಕದ ಮೂಲೆ ಮೂಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಆ ಟೈಮ್ಗಳಲ್ಲಿ ನಮಗೆ ಊಟ ತಿಂಡಿ ಆ ಜಿಲ್ಲೆಗಳದ್ದು, ಉತ್ತರ ಕರ್ನಾಟಕದ್ದು, ಮೈಸೂರು ಭಾಗದ್ದು ಪ್ರತಿಯೊಂದು ಆನಂದಿಸಿದ್ದೀವಿ. ಎಲ್ಲರೂ ಖುಷಿಯಿಂದ ಈ ಪ್ರೋಗ್ರಾಮ್ನ ಶೂಟ್ ಮಾಡಿದ್ವಿ. ಹೀಗೆ mannina maga ಥರ ಕಾರ್ಯಕ್ರಮಗಳು ನಮ್ಮ ಪವರ್ ಟಿ ವಿಲಿ ಇನ್ನು ಮುಂದೆ ಬರಲಿ, ಮೂಡಿ ಬರಲಿ, ಎಲ್ಲವೂ ಸಹ ಸಕ್ಸಸ್ ಆಗಲಿ.